ಕಾವೇರಿ ಕೊಳ್ಳದ ಜಲಾಶಯಗಳಿಂದ ತಮಿಳುನಾಡಿಗೆ ಪ್ರತಿನಿತ್ಯ ಒಂದು ಟಿಎಂಸಿ ನೀರು ಹರಿಸಲು ಆದೇಶಿಸಿರುವ ಕಾವೇರಿ ನೀರು ನಿಯಂತ್ರಣ ಸಮಿತಿ ವಿರುದ್ಧ ಆಕ್ರೋಶ ಭುಗಿಲೆದ್ದಿದ್ದು, ರೈತರ ಜೊತೆಗೂಡಿ ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಮಂಡ್ಯದಲ್ಲಿ ರಸ್ತೆ ತಡೆಯನ್ನು ನಡೆಸಿದರು. ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ನೇತೃತ್ವದಲ್ಲಿ ಕನ್ನಡಪರ, ಪ್ರಗತಿಪರ ಹಾಗೂ ರೈತ ಸಂಘಟನೆಗಳ ಕಾರ್ಯಕರ್ತರು ಜಯಚಾಮರಾಜೇಂದ್ರ ಒಡೆಯರ್ ವೃತ್ತದಲ್ಲಿ ವಾಹನ ಸಂಚಾರಕ್ಕೆ ಅಡ್ಡಿಪಡಿಸಿ ಪ್ರತಿಭಟಿಸಿದರು. ಕಾವೇರಿ ನೀರು ನಿಯಂತ್ರಣ ಸಮಿತಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದಂತಹ ಪ್ರತಿಭಟನಾಕಾರರು ಪ್ರತಿ ಬಾರಿ ಸಮಿತಿಯು ಕಾವೇರಿ ಕೊಳ್ಳದ ರೈತನಿಗೆ ಮರಣ ಶಾಸನ ಬರೆದು ರೈತರ ಬಾಳಿಗೆ ಬೆಂಕಿ ಇಡ್ತಾ ಇದೆ ಅಂತ ಕಿಡಿಕಾರಿದ್ರು.
ಮಂಡ್ಯ ರೈತರ ಪಾಲಿಗೆ ಮರಣ ಶಾಸನ ಬರೆಯುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಪ್ರಾಧಿಕಾರದ ವೈಜ್ಞಾನಿಕ ತೀರ್ಪಿಗೆ, ಮಂಡ್ಯದ ರೈತರ ಬಾಳಿಗೆ
ಸಮಿತಿಗೆ ಹೇಳಿ ಧಿಕ್ಕಾರ. ರೈತರ ಮೇಲೆ ಚಪ್ಪಡಿ ಎಳೆದ ಸಮಿತಿಗೆ ಹೇಳಿ ಧಿಕ್ಕಾರ. ಯಾವುದೇ ಕಾರಣತ್ತೇವೆ, ಉಗ್ರ ಹೋರಾಟ ಮಾಡುತ್ತೇವೆ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಕಾವೇರಿ ನಿಯಂತ್ರಣ ಸಮಿತಿಗೆ ಹೇಳಿ ಧಿಕ್ಕಾರ.
ಕನ್ನಡಿಗರ ಹಿತ ಕಾಯದ ಜನ ರೈತ ಪರ ಹೋರಾಟಕ್ಕೆ, ಕನ್ನಡಿಗರಿಗೆ ಅನ್ಯಾಯ ಮಾಡುತ್ತಿರುವ ಜನಪ್ರತಿನಿಧಿಗಳಿಗೆ, ಕನ್ನಡ ಪ್ರಾಧಿಕಾರದ ವೈಜ್ಞಾನಿಕ ತೀರ್ಪಿಗೆ ಅಯ್ಯಯ್ಯೋ ರೈತರಿಗೆ.
ಕಾವೇರಿ ಕಾವೇರಿ ಅಯ್ಯಯ್ಯೋ ಅಯ್ಯಯ್ಯೋ ಕಾವೇರಿ ಕಾವೇರಿ ಅಯ್ಯಯ್ಯೋ ಕಾವೇರಿ ಕಾವೇರಿ ಯಾತಕ್ಕಾಗಿ ಹೋರಾಟ? ಕಾವೇರಿ ನಿಯಂತ್ರಣ ಸಮಿತಿಯ ತೀರ್ಮಾನಕ್ಕೆ.
ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆಟಿ ಶ್ರೀಕಂಠೇಗೌಡ ಮಾತನಾಡಿ, ಕರ್ನಾಟಕದ ಕಾವೇರಿ ಕೊಳ್ಳ ಜಲಾಶಯಗಳಿಂದ ತಮಿಳುನಾಡಿಗೆ ಪ್ರತಿನಿತ್ಯ ಒಂದು ಟಿಎಂಸಿ ನೀರನ್ನು ಜುಲೈ ಮೂವತ್ತೊಂದರವರೆಗೆ ಹರಿಸಬೇಕು ಅಂತ ಕಾವೇರಿ ನೀರು ನಿಯಂತ್ರಣ ಸಮಿತಿ ಆದೇಶ ಮಾಡಿರುವುದು ಅವೈಜ್ಞಾನಿಕ. ಬರಗಾಲದ ಹಿನ್ನೆಲೆಯಲ್ಲಿ ರೈತರು ಬೆಳೆ ಬೆಳೆಯೋದಕ್ಕೆ ಸಾಧ್ಯವಾಗಲಿಲ್ಲ. ಈಗಲೂ ಬೆಳೆ ಬೆಳೆಯುವ ಪರಿಸ್ಥಿತಿಯಲ್ಲಿಲ್ಲ. ಜಲಾಶಯಗಳು ಭರ್ತಿಯಾಗಿಲ್ಲ. ಆದರೂ ಸಹ ನೀರು ಹರಿಸಿ ಅಂತ ಆದೇಶ ಮಾಡಿರುವುದು ಸರಿಯಲ್ಲ. ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಇಂತಹ ರೈತ ವಿರೋಧಿ ಆದೇಶವನ್ನು ಒಪ್ಪಬಾರದು ಅಂತ ಆಗ್ರಹಿಸಿದರು.
ದೆಹಲಿಯಲ್ಲಿ ಕಾವೇರಿ ನಿಯಂತ್ರಣ ಸಮಿತಿ ಅತ್ಯಂತ ಅವೈಜ್ಞಾನಿಕ ಮತ್ತು ಅವಾಸ್ತವಿಕ ತೀರ್ಮಾನವನ್ನು ಕೈಗೊಂಡಿದೆ.
ಕಳೆದ ಎರಡು ವರ್ಷಗಳಿಂದ ಕರ್ನಾಟಕದ ಜನರಿಗೆ ಕಾವೇರಿ ನೀರು ಜಮೀನುಗಳಿಗೆ ಹರಿದಿಲ್ಲ, ಕುಡಿಯುವ ನೀರಿನ ಹಾಕಾರ ಇದೆ. ಈ ಬಾರಿಯೂ ಇನ್ನೂ ನೀರನ್ನು ಕೊಟ್ಟಿಲ್ಲ ಮತ್ತು ಕನ್ನಂಬಾಡಿ ಕಟ್ಟೆ ಮತ್ತು ಜಲಾಶಯಗಳು ಭರ್ತಿಯಾಗಿಲ್ಲ. ನಮಗೆ ನೀರಿನ ಹಾಕಾರ ಇರುವಾಗ ಈ ನಿಯಂತ್ರಣ ಸಮಿತಿ ಇಂದಿನಿಂದ ಹತ್ತೊಂಬತ್ತು ದಿನಗಳ ಕಾಲ ಮೂವತ್ತನೇ ತಾರೀಕಿನವರೆಗೆ ಹತ್ತೊಂಬತ್ತು ಟಿ ಎಂ ಸಿ ನೀರನ್ನು ಹರಿಸಬೇಕು ಅಂತೇಳಿ ಇರ್ತಕ್ಕಂಥದ್ದು ಅತ್ಯಂತ ಅವೈಜ್ಞಾನಿಕ. ಯಾವ ಕಾರಣಕ್ಕೂ ರಾಜ್ಯ ಸರ್ಕಾರ ಈ ತೀರ್ಮಾನವನ್ನು ಒಪ್ಪಬಾರದು ಮತ್ತು ನೀರನ್ನು ಬಿಡುಗಡೆ ಮಾಡಬಾರ್ದು. ಈಗಾಗಲೇ ಕದ್ದು ಮುಚ್ಚಿ ನೀರನ್ನು ಬಿಡ್ತಾ ಇರ್ತಕ್ಕಂಥದ್ದನ್ನು ಕೂಡಲೇ ನಿಲ್ಲಿಸಬೇಕು. ಈ ರಾಜ್ಯದ ಕರೆಕಟ್ಟೆಗಳಿಗೆ ಮತ್ತು ನಾಲೆಗಳಿಗೆ ನೀರನ್ನು ಬಿಡಬೇಕು, ಪ್ರಾಣಿ ಪಕ್ಷಿಗಳಿಗೆ ನೀರನ್ನು ಕುಡಿಲಿಕ್ಕೆ ನೀರನ್ನು ಬಿಡಬೇಕು ಅಂತೇಳಿ ಆಗ್ರಹಿಸೋದ್ರ ಜೊತೆಗೆ ಈಗಾಗಲೇ ನರ್ಮದಾ, ಕೃಷ್ಣ ಮತ್ತು ಕಾವೇರಿ ಮೂರು ನದಿಗಳನ್ನು ಜೋಡಿಸ್ತಕ್ಕಂಥ ವಿಚಾರದಲ್ಲಿ ಕರ್ನಾಟಕದ ಪಾಲು ಬರೀ ಕೇವಲ ಎರಡೂವರೆ ಟಿ ಎಂ ಸಿ ಆಗಿದೆ. ತಮಿಳುನಾಡಿಗೆ, ಮಹಾರಾಷ್ಟ್ರಕ್ಕೆ, ಆಂಧ್ರಕ್ಕೆ ಹೆಚ್ಚಿನ ನೀರನ್ನು ಹಂಚಿಕೆ ಮಾಡಿದ್ದಾರೆ. ಇಂಥ ಅವೈಜ್ಞಾನಿಕ ಒಪ್ಪಂದಕ್ಕೆ ಯಾವ ಕಾರಣಕ್ಕೂ ರಾಜ್ಯ ಸರ್ಕಾರ ಸಹಿ ಮಾಡಬಾರ್ದು.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಎಚ್ ಸಿ ಮಂಜುನಾಥ್ ಮಾತನಾಡಿ, ತಮಿಳುನಾಡಿಗೆ ನೀರು ಹರಿಸಿ ಅಂತ ಆದೇಶ ಮಾಡಿರುವ ಕಾವೇರಿ ನೀರು ನಿಯಂತ್ರಣ ಸಮಿತಿ ಕರ್ನಾಟಕದ ಕಾವೇರಿ ಕೊಳ್ಳ ಪ್ರದೇಶದ ವಾಸ್ತವ ಪರಿಸ್ಥಿತಿಯನ್ನು ಅರಿತಿಲ್ಲ. ಪ್ರತಿ ಬಾರಿ ನೀರು ಬಿಡಿ ಅಂತ ಆದೇಶ ಮಾಡ್ತಾನೆ ಇರುತ್ತೆ. ಇರುವ ಇಪ್ಪತ್ತಾರು ಟಿಎಂಸಿಯಲ್ಲಿ ಹತ್ತೊಂಬತ್ತು ಟಿಎಂಸಿ ನೀರು ಬಿಟ್ಟರೆ ಇಲ್ಲಿನ ರೈತರ ಪರಿಸ್ಥಿತಿ ಏನು ಅಂತ ಪ್ರಶ್ನಿಸಿದ್ರು. ಕಾವೇರಿ ನದಿ ನೀರು ವಿಚಾರದಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಆಗಿದ್ದು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮಧ್ಯ ಪ್ರವೇಶಿಸಿ ಇಲ್ಲಿನ ರೈತರಿಗೆ ನ್ಯಾಯ ದೊರಕಿಸಿಕೊಡಬೇಕು. ಜಲಸಂಪನ್ಮೂಲ ಸಚಿವ ಡಿಕೆ ಶಿವಕುಮಾರ್ ಚುನಾವಣೆಗಾಗಿ ಚನ್ನಪಟ್ಟಣದ ಹಳ್ಳಿಯನ್ನ ಸುತ್ತುತ್ತಿದ್ದಾರೆ. ಮೊದಲು ಕಾವೇರಿ ಕೊಳ್ಳದ ಪ್ರದೇಶವನ್ನು ಸುತ್ತಾಡಿ ಪರಿಸ್ಥಿತಿಯನ್ನು ಅರಿಯಲಿ. ಸಚಿವರಾದ ನಂತರ ಒಂದು ಬಾರಿಯೂ ಕಾವೇರಿ ಕಣಿವೆ ಪ್ರದೇಶ ಪ್ರವಾಸ ಮಾಡಿಲ್ಲ. ಯಾತಕ್ಕಾಗಿ ಇವರಿಗೆ ನೀರಾವರಿ ಸಚಿವ ಸ್ಥಾನ ಅಂತ ಕಿಡಿಕಾರಿದ್ರು.
ಪ್ರತಿದಿನ ಒಂದು ಟಿ ಎಂ ಸಿ ನೀರನ್ನ ಬಿಡಬೇಕು ಮೂವತ್ತನೇ ತಾರೀಕುವರೆಗೆ ಅಂತೇಳಿ ಆದೇಶ ಮಾಡಿದ್ಯಲ್ಲ, ಇದು ಸಂಪೂರ್ಣವಾದ ಅವೈಜ್ಞಾನಿಕ ಆದೇಶ. ಸಮಿತಿ ತಕ್ಷಣ ಕಾವೇರಿ ಕೊಳ್ಳದ ರೈತರ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಬಹಳಷ್ಟು ದಿನಗಳಿಂದ ಹೋರಾಟಗಾರರು ಸಂಘಟನೆ ಒತ್ತಡ ಮಾಡ್ತಾನೇ ಇದೆ. ಕಾವೇರಿಯ ತೀರ್ಮಾನವನ್ನ ಮಾಡುವಂತ ಸಮಿತಿಗಳು ವಾಸ್ತವದ ಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಕಾವೇರಿ ಕೊಳ್ಳದ ಭಾಗದಲ್ಲಿ ಎಷ್ಟು ಟಿ ಎಂ ಸಿ ನೀರಿದೆ, ಎಷ್ಟು ನದಿಯ ಪಾತ್ರದ ಪಾತ್ರದ ಭೂಮಿ ಈ ಬೆಳೆ ಬೆಳೆದಿದ್ದಾರೆ ರೈತರು, ಎಷ್ಟು ಸಂಕಷ್ಟದಲ್ಲಿದ್ದಾರೆ, ಯಾರು ಸ್ವಾಮಿ ಈ ಆದೇಶ ಮಾಡಕ್ಕೆ ಕೇಳಿರೋರು? ಈ ದೇಶದ ಪ್ರಧಾನಮಂತ್ರಿಗಳು, ಈ ರಾಜ್ಯದ ಎಂ ಪಿಗಳಾಗಿ ಕೇಂದ್ರದಲ್ಲಿ ಉಕ್ಕು ಮತ್ತೆ ಕೈಗಾರಿಕೆ ಸಚಿವರಾಗಿ ಏನ್ ಮಾಡ್ತಾ ಇದ್ದಾರೆ ಸ್ವಾಮಿ? ವಾಸ್ತವ ಸ್ಥಿತಿಯನ್ನ ಅರ್ಥ ಮಾಡಿಸ್ತಾ ಹೋದ್ಮೇಲೆ ನಮ್ಗೆ ಯಾಕೆ ಸ್ವಾಮಿ ಇವರೆಲ್ಲ ಪ್ರತಿ ಸಾರಿ ಸಮಿತಿಗಳು ಆದೇಶ ಮಾಡ್ತಾನೆ ಇದೆ. ಮೂವತ್ತನೇ ತಾರೀಕು ಇರೋದು ಇಪ್ಪತ್ತಾರು ಟಿ ಎಂ ಸಿನ ದಿನ ಒಂದೊಂದು ಟಿ ಎಂ ಸಿ ಮೂವತ್ತನೇ ತಾರೀಕುವರೆಗೆ ಬಿಟ್ಬಿಟ್ರೆ ನಾವೇನ್ ಕುಡಿಬೇಕು ಸ್ವಾಮಿ? ಕರ್ನಾಟಕ ರಾಜ್ಯಕ್ಕೆ ವಿಷ ಕೊಡು ಭಾಗ್ಯ, ರೈತರಿಗೆ, ಕಾರ್ಮಿಕರಿಗೆ, ಜನರಿಗೆ ವಿಷ ಕೊಡು ಭಾಗ್ಯ ಕೊಟ್ಬಿಡಿ ಸ್ವಾಮಿ ಸಿದ್ದರಾಮಯ್ಯನವರೇ.
ಒಂದು ದಿನ ಡಿ ಕೆ ಶಿವಕುಮಾರ್ ಅವರು ನೀರಾವರಿ ಸಚಿವರಾಗಿ ಇಲ್ಲಿವರೆಗೆ ಒಂದು ಕಾವೇರಿ ಕೊಳದ ಪ್ರವಾಸವನ್ನ ಮಾಡದೇ ಇರುವಂತದ್ದು. ಚನ್ನಪಟ್ಟಣಕ್ಕೆ ಚುನಾವಣೆಗೋಸ್ಕರ ಚನ್ನಪಟ್ಟಣಕ್ಕೆ ಬಂದು ಹಳ್ಳಿಗೆ ಹೋಗ್ತಾ ಇದ್ದೀರಿ ಸ್ವಾಮಿ ನೀವು. ನಮ್ ಜನ ಜೀವ ಹೋಗ್ತಾ ಇದೆ, ನಮ್ಗೆ ಪ್ರಾಣ ಹೋಗ್ತಾ ಇದೆ. ಇಂಥ ಸ್ಥಿತಿಯಲ್ಲಿ ನೀವು ಕಾವೇರಿ ಕೊಳ್ಳದ ಭಾಗಕ್ಕೂ ನೀವು ಭೇಟಿ ಕೊಡಲಿಲ್ಲ ಅಂತ ಹೇಳಿದ್ರೆ ಯಾವ ಪುರುಷತ್ವಕ್ಕಾಗಿ ನೀವು ನಮ್ಮ ರಾಜ್ಯದ ನೀರಾವರಿ ಸಚಿವರಾಗಬೇಕು? ಇದು ತೀವ್ರವಾಗಿ ಡಿ ಕೆ ಶಿವಕುಮಾರ್ ಅವರಿಗೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೇವೆ.
ಪ್ರತಿಭಟನೆಯಲ್ಲಿ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿಯ ಸಂಘಟನಾ ಕಾರ್ಯದರ್ಶಿ ಸುನಂದ ಜಯರಾಮ್, ರೈತ ಸಂಘದ ಎಂಡುವಾಳು ಚಂದ್ರಶೇಖರ್, ಮುದ್ದೇಗೌಡ, ಶಿವಳ್ಳಿ ಚಂದ್ರಶೇಖರ್, ಮಲ್ಲನಾಯಕನಕಟ್ಟೆ ವಿಜಯಕುಮಾರ್, ಪಿಜೆ ರಿಟೆಕ್ P G Nagendra, Satyabhama, Gowramma, Kamalamma, C T Manjunath, M L Tulasidhar ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.